ಭಾರತ ಮಹಾಯುದ್ಧಕ್ಕೆ ಮತ್ತೆ ಸ್ವಾಗತ. ಇವತ್ತು ಕಾಂಗ್ರೆಸ್ ಪೆಂಡಿಂಗ್ ಉಳಿಸ್ಕೊಂಡಿರುವಂತಹ ಕ್ಷೇತ್ರಗಳ ಟಿಕೆಟ್ ಅನ್ನ ಘೋಷಣೆ ಮಾಡುತ್ತಾ ಈ ಪ್ರಶ್ನೆ ಇನ್ನೂ ಕೂಡ ಓಡಾಡ್ತಾ ಇದೆ. ನಾಲ್ಕು ಕ್ಷೇತ್ರಗಳ ಟಿಕೆಟ್ ಅನ್ನ ಕಾಂಗ್ರೆಸ್ ಪೆಂಡಿಂಗ್ ಇಟ್ಕೊಂಡಿದೆ ಇವತ್ತು. ಹಾಗಾದ್ರೆ ಕೈ ಹೈಕಮಾಂಡ್ ಅಂತಿಮವಾಗಿ ಪಟ್ಟಿ ಬಿಡುಗಡೆ ಮಾಡುತ್ತಾ? ನಾಲ್ಕು ಕ್ಷೇತ್ರಗಳಲ್ಲಿ ಮೂರು ಕ್ಲಿಯರ್ ಆಗಿದ್ರು ಕೂಡ ರಿಲೀಸ್ ಆಗಿಲ್ಲ ಇನ್ನು. ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಯಾವ ಅಭ್ಯರ್ಥಿ ಹಾಗಾದ್ರೆ ಕಣಕ್ಕಿಳಿತಾರೆ? ಇನ್ನು ಕಗ್ಗಂಟಾಗಿನೇ ಉಳ್ಕೊಂಡಿದೆ ಕೋಲಾರ ಕ್ಷೇತ್ರದ ಅಭ್ಯರ್ಥಿಯ ಆಯ್ಕೆ. ಕೋಲಾರದ ಟಿಕೆಟ್ ಫೈನಲ್ ನಂತರ ನಾಲ್ಕು ಕ್ಷೇತ್ರಗಳ ಟಿಕೆಟ್ ಕೂಡ ಅನೌನ್ಸ್ ಆಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಬಹುತೇಕ ರಕ್ಷಾರಾಮಯ್ಯಗೆ ಟಿಕೆಟ್ ಸಿಗಬಹುದು. ಬಳ್ಳಾರಿಯಲ್ಲಿ ಶಾಸಕ ತುಕಾರಾಂ ಅವರನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಹೆಸರು ಘೋಷಣೆ ಆಗುವ ಸಾಧ್ಯತೆ. ಹಾಗಾಗಿ ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಹೆಸರು ಓಡಾಡ್ತಾ ಇದ್ದಾವೆ, ಇಂತಿಂತವರ ಹೆಸರು ಅಂತ. ಆದ್ರೆ ಇನ್ನು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಹಾಗಾದ್ರೆ ಈ ನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನ ಇವತ್ತೇ ಕಾಂಗ್ರೆಸ್ ರಿಲೀಸ್ ಮಾಡುತ್ತಾ? ಬಹುತೇಕವಾಗಿ ರಕ್ಷಾರಾಮಯ್ಯ ಅವರ ಹೆಸರು ಚಿಕ್ಕಬಳ್ಳಾಪುರದಲ್ಲಿ ಓಡಾಡ್ತಾ ಇದೆ. ಅದೇ ರೀತಿಯಾಗಿ ಇತ್ತ ಬಳ್ಳಾರಿಯಲ್ಲೂ ಕೂಡ ತುಕಾರಾಮ್ ಅವರ ಹೆಸರು ಮುಂಚೂಣಿಯಲ್ಲಿದೆ. ಅವರನ್ನೇ ಫೈನಲ್ ಮಾಡ್ತಾರಾ ಅಥವಾ ಅಭ್ಯರ್ಥಿ ಬದಲಾವಣೆ ಮಾಡ್ತಾರಾ? ಯಾರಿಗ್ ಟಿಕೆಟ್ ಸಿಗುತ್ತೆ, ಯಾರಿಗ್ ಮಿಸ್ ಆಗುತ್ತೆ, ಕೈ ಹೈಕಮಾಂಡ್ ಯಾವ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಅದೆಲ್ಲ ಕೂಡ ಇವತ್ತು ಚರ್ಚೆ ಆದ ಮೇಲೆ ಹೈಕಮಾಂಡ್ ಏನ್ ತೀರ್ಮಾನವನ್ನ ತೆಗೆದುಕೊಂಡು ಪಟ್ಟಿಯನ್ನ ರಿಲೀಸ್ ಮಾಡುತ್ತೆ ಅನ್ನೋದನ್ನ ಕೂಡ ನೋಡ್ಬೇಕಾಗುತ್ತೆ. ಹಾಗಾಗಿ ಈಗ ಇತ್ತ ಕೋಲಾರದಲ್ಲೂ ಕೂಡ ಒಂದಿಷ್ಟು ಬಣ ಬಡಿದಾಟ ಇದೆ, ಅದನ್ನ ಕೂಡ ಶಮನ ಮಾಡ್ಬೇಕಾಗುತ್ತೆ. ಟಿಕೆಟ್ ಕೊಟ್ರು ಅಂತ ಅಂದ್ರೆ ಯಾವ ಅಭ್ಯರ್ಥಿನೋ ಅವರ ಪರವಾಗಿ ಇಡೀ ಕ್ಷೇತ್ರದಲ್ಲಿರುವಂತ ಕಾರ್ಯಕರ್ತರು, ನಾಯಕರು, ಮುಖಂಡರು ಎಲ್ಲರೂ ಕೂಡ ಕೆಲಸ ಮಾಡ್ಬೇಕಾಗುತ್ತೆ. ಆದ್ರೆ ಬಣ ಬಡಿದಾಟವನ್ನ ಹೇಗ್ ಶಮನ ಮಾಡ್ತಾರೆ? ರಮೇಶ್ ಕುಮಾರ್, ಮುನಿಯಪ್ಪ ಬಣಗಳ ನಡುವೆ ಟಿಕೆಟ್ ಫೈಟ್ ಇರೋದ್ರಿಂದ ಅದನ್ನ ಹೇಗ್ ಶಮನ ಮಾಡ್ತಾರೆ? ಇವೆಲ್ಲ ಕೂಡ ಒಂದಷ್ಟು ಪ್ರಶ್ನೆಗಳು. ಹಾಗಾಗಿನೇ ಕೋಲಾರದ ಟಿಕೆಟ್ ಇನ್ನೂ ಕೂಡ ಪೆಂಡಿಂಗ್ ನಲ್ಲಿದೆ. ಹಾಗಾಗಿ ಇಲ್ಲಿ ಯಾವ ಅಭ್ಯರ್ಥಿ ಅನ್ನೋದು ಕೂಡ ಒಂದಷ್ಟು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು ಕೂಡ ಒಗ್ಗಟ್ಟಿನಿಂದ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ಪ್ರಚಾರವನ್ನ ಮಾಡ್ಬೇಕಾಗುತ್ತೆ. ಮತಯಾಚನೆ ಅಂತ ಬಂದಾಗ ಎಲ್ಲ ಈ ಅಸಮಾಧಾನ, ಬಂಡಾಯ ಹೇಳುವಂಥದ್ದಿರ್ಬೋದು, ಅದೆಲ್ಲದನ್ನ ಬಿಟ್ಟು ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನ ಮಾಡ್ಬೇಕಾಗುತ್ತೆ. ಹಾಗಾಗಿ ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಒಂದಷ್ಟು ಕಗ್ಗಂಟಾಗಿ ಹೋಗಿದ್ದಾವೆ, ಈ ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಅಂತ. ಹಾಗಾಗಿ ಕೋಲಾರ, ಚಿಕ್ಕಬಳ್ಳಾಪುರ, ಬಳ್ಳಾರಿ, ಚಾಮರಾಜನಗರ ಈ ನಾಲ್ಕು ಕ್ಷೇತ್ರಗಳಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ, ಅವರ ಪರವಾಗಿ ಎಲ್ಲರೂ ಕೂಡ.